Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಹೊಟ್ಟೆ ಮೇಲೆ ಇರುವಂತಹ ಈ ಲಾಂಗ್ ಲೈನ್ಗೆ ಅರ್ಥ ಏನು ಅಂತ ನೋಡೋಣ. ಕೆಲವ್ರಿಗೆ ಅರ್ಧ ಲೈನ್ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ. ಸೊ ಇದಕ್ಕೆಲ್ಲ ಕಾರಣ ಏನು? ಕೆಲವ್ರಿಗೆ ಕಪ್ಪಾಗಿರುತ್ತೆ, ಕೆಲವ್ರಿಗೆ ಲೈಟ್ ಆಗಿರುತ್ತೆ. ಇದಕ್ಕೆ ಅರ್ಥ ಏನು? ಹಾಗಾದರೆ ಇದರಿಂದ ಜೆಂಡರ್ ಪ್ರಿಡಿಕ್ಷನ್ ಆಗುತ್ತಾ? ಅದನ್ನು ನೋಡೋಣ. ಸೊ ಇದಕ್ಕೆ ಮೇನ್ ಕಾರಣ ಏನು ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಚೆನ್ನಾಗಿ ಕ್ಲಾರಿಫೈ ಆಗುತ್ತೆ. ಸೊ ಈಗ ಬಂದು ಫಸ್ಟಾಗಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ 20 ವಾರಗಳಲ್ಲಿ ನಿಮಗೆ ಲೈಟಾಗಿ ಲೈನ್ ಕಾಣಿಸ್ಕೊಳ್ಳುತ್ತೆ, ಹೋಗ್ತಾ ಹೋಗ್ತಾ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಕಾರಣ ಬಂದು ಮೆಲನೋಸೈಟ್ ಅನ್ನುವಂತಹ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್. ಇದು ಪ್ಲಾಸೆಂಟಾದಲ್ಲಿ ಪ್ರೊಡ್ಯೂಸ್ ಆಗುವಂಥದ್ದು. ಸೊ ಇದೇನಾಗುತ್ತೆ ಅಂತಂದರೆ ಹಾರ್ಮೋನ್ಗಳ ಹೆವಿ ಇಂಬ್ಯಾಲೆನ್ಸಿಂದ ಈ ರೀತಿ ಹೊಟ್ಟೆ ಮೇಲೆ ಒಂದು ಲೈನ್ ಬರುತ್ತೆ. ಸಾಮಾನ್ಯವಾಗಿ ಕೆಲವ್ರಿಗೆ ಮೇಲಿಂದ ಕಾಣಿಸ್ಕೊಳ್ಳುತ್ತೆ, ಕೆಲವ್ರಿಗೆ ಅಬ್ಡಾಮಿನಲ್ ಫುಲ್ ಕೆಳಗಿಂದನೂ ಕಾಣಿಸ್ಕೊಳ್ಳುತ್ತೆ. ಸೊ ಲೈಟಾಗಿರೋದನ್ನು ಬಂದು ಲೈಟಾಗಿರುವಂತಹ ಒಂದು ಈ ಒಂದು ಲೈನನ್ನು ಲಿನಿಯಾ ಆಲ್ಬಾ ಅಂತ ಹೇಳ್ತಾರೆ. ಸೊ ಇದು ಲೈಟಾಗಿರುತ್ತೆ, ಕೆಲವ್ರಿಗೆ ಲೈಟಾಗಿರುತ್ತೆ, ಕೆಲವ್ರಿಗೆ ಡಾರ್ಕ್ ಆಗಿರುತ್ತೆ. ಸೊ ಇದು ಬಂದು ಪರ್ಸನ್ ಟು ಪರ್ಸನ್ ಹಾರ್ಮೋನ್ಗಳ ಇಂಬ್ಯಾಲೆನ್ಸಿಂದ ವೇರಿಯೇಷನ್ ಆಗುತ್ತೆ, ಇದೇನು ತೊಂದರೆ ಇಲ್ಲ. ಬಟ್ ಇದು ಲೈಟಾಗಿರೋಂಥ ಲೈನ್ ಬಂದು ಲೆನಿಯಾ ಆಲ್ಬಾ ಅಂತ ಹೇಳ್ತಾರೆ. ಇದು ಬಂದು 20 ವಾರಗಳಲ್ಲಿ ಇರುತ್ತೆ. 20 ವಾರಗಳ ನಂತರ ಡಾರ್ಕ್ ಆಗೋದಕ್ಕೆ ಶುರು ಆಗುತ್ತೆ. ಇದಕ್ಕೆ ಲಿನಿಯಾ ನಿಗ್ರಾ ಅಂತಾರೆ. ಸೊ ಇದಕ್ಕೆ ಬಂದು ನಾರ್ಮಲಾಗಿ ಹಾರ್ಮೋನ್ಗಳ ವ್ಯತ್ಯಾಸ ಬಿಟ್ಟರೆ ಬೇರೆ ಇನ್ನೇನು ಕಾರಣ ಅನ್ನೋದಿಲ್ಲ. ಇದು ಶಾಶ್ವತವಾಗಿಯೇ ಉಳ್ಕೊಳ್ಳುತ್ತಾ ಅಂದರೆ ಅದು ಸುಳ್ಳು. ಇದು ನಿಮ್ಮ ಬಾಣಂತನದಲ್ಲಿ ನೀವು ಮಾಯಿಶ್ಚರೈಸರ್ ಹಾಕ್ತಾ ಹಾಕ್ತಾ, ಸ್ನಾನ ಮಾಡ್ತಾ ಮಾಡ್ತಾ ಇದು ಕೂಡ ತಾನಿಂದ ಹಾಗೇ ಹೋಗುತ್ತೆ. ಸೊ ಇದರಿಂದ ಜೆಂಡರ್ ಪ್ರಿಡಿಕ್ಷನ್ ಆಗುತ್ತೆ ಅಂದರೆ 100% ಇಲ್ಲ. ಬಟ್ ನನಗೆ ಬಂದು ಡೌನ್ ಸೈಡಲ್ಲಿ ಅಂದರೆ ಹೊಕ್ಕಳಿನ ಕೆಳಭಾಗದಲ್ಲಿ ಡಾರ್ಕ್ ಆಗಿತ್ತು, ಮೇಲಿನ ಲೈನ್ ಬಂದು ಸ್ವಲ್ಪ ಲೈನ್ ಇತ್ತು, ಸ್ವಲ್ಪ ಗುರುತಿಸಿ ನೋಡೋ ಥರ ಲೈನ್ ಇತ್ತು. ಬಟ್ ಕೆಳಭಾಗದಲ್ಲಿ ಅಡಿಭಾಗದಿಂದ ನನಗೆ ಹೊಕ್ಕಳಿನ ಕೆಳಗಡೆ ಚೆನ್ನಾಗಿ ಡಾರ್ಕ್ ಆಗಿತ್ತು. ಸೊ ನನಗೆ ಎರಡು ಪ್ರೆಗ್ನೆನ್ಸಿಯಲ್ಲೂ ಅದೇ ಥರ ಇತ್ತು, ಎರಡೂ ಬಾಯ್ ಬೇಬಿನೇ ಆಗಿತ್ತು. ಬಟ್ ಇದು ಫಿಕ್ಸಾ ಅಂದರೆ ಖಂಡಿತವಾಗ್ಲೂ ಫಿಕ್ಸ್ ಇಲ್ಲ. ನೀವು ಇದೇನೇ ನಿಜ ಅಂತ ಅನ್ಕೋಬೇಡಿ, ನನಗಿದ್ದಂತಹ ವ್ಯತ್ಯಾಸ ಹೇಳ್ತಿದ್ದೀನಿ ಅಷ್ಟೇ. ಸೊ ಇದು ನಮ್ಮ ದೇಹದಲ್ಲಿರುವಂತಹ ಮೆಲನೋಸೈಟ್ ಅನ್ನುವಂತಹ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಆಗುವಂತಹ ವಿಷಯ. ಸೊ ಇದರಿಂದ ಮಗುಗೆ ತೊಂದರೆ, ನಿಮಗೆ ತೊಂದರೆ ಅಂತ ಯಾವುದೂ ಇಲ್ಲ. 0% ಪ್ರಾಬ್ಲಮ್ ಇದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ನಿಮಗೆ. ಸೊ ನೀವು ನಾರ್ಮಲಾಗಿ ಆರಾಮಾಗಿರಿ, ಹೋಗ್ತಾ ಹೋಗ್ತಾ ಇದು ಕೂಡ ಕಾಲಕ್ರಮೇಣವಾಗಿ ಹೋಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋಯಿಂದ ನಿಮಗೆ ಇದರ ಒಂದು ಅರ್ಥ, ಡಿಫ್ರೆನ್ಸ್ ಎಲ್ಲನೂ ಗೊತ್ತಾಗಿದೆ. Take care, bye.